Dear friends, as in Deuteronomy 28:12, the Bible says,
ಪ್ರಿಯ ಸ್ನೇಹಿತರೆ, ಧರ್ಮೋಪದೇಶಕಾಂಡ 28:12 ಸತ್ಯವೇದವು ಹೇಳುವ ಪ್ರಕಾರ,
Lord Jehovah shall open to you his good storehouse of heaven,
ಯೆಹೋವ ದೇವರು ಆಕಾಶವೆಂಬ ತಮ್ಮ ಒಳ್ಳೆಯ ಉಗ್ರಾಣವನ್ನು ನಿಮಗೆ ತೆರೆಯುತ್ತಾರೆ.
and he shall give you the rain of your land in its time,
ನಿಮ್ಮ ಭೂಮಿಗೆ ತಕ್ಕ ಕಾಲದಲ್ಲಿ ಮಳೆಯನ್ನು ಆತನು ಕೊಡುತ್ತಾನೆ.
and he shall bless all the work of your hands.
ಆತನು ನಿಮ್ಮ ಕೈ ಕೆಲಸವನ್ನು ಆಶೀರ್ವದಿಸುತ್ತಾನೆ.
When the Israelites were about to enter into the promised land, this promise was given to them.
ಇಸ್ರಾಯೇಲರು ವಾಗ್ದಾನದ ದೇಶದಲ್ಲಿ ಪ್ರವೇಶ ಮಾಡಲಿರುವ ಸಮಯದಲ್ಲಿ ಈ ವಾಗ್ದಾನವು ಅವರಿಗೆ ಮಾಡಲ್ಪಟ್ಟಿದೆ.
Let us also take this promise for ourselves.
ನಾವು ಕೂಡ ಈ ವಾಗ್ದಾನ ನಮಗೋಸ್ಕರ ತೆಗೆದುಕೊಳ್ಳೋಣ.
When the Israelites entered into the land, how was the land before them?
ಇಸ್ರಾಯೇಲರು ವಾಗ್ದಾನದ ದೇಶದಲ್ಲಿ ಪ್ರವೇಶ ಮಾಡಿದಾಗ ಅವರ ಮುಂದಿರುವ ದೇಶ ಹೇಗಿತ್ತು?
In Deuteronomy 11 from 9 to 12 verses, it says, their land is flowing with milk and honey.
ಧರ್ಮೋಪದೇಶ ಕಾಂಡ 11:9-12 ಆ ವಾಕ್ಯಗಳಲ್ಲಿ ಓದುವಾಗ ಆ ದೇಶ ಹಾಲು ಜೇನು ಹರಿಯುವ ದೇಶ ಎಂದು ಬರೆಯಲಾಗಿದೆ.
And in the 11th verse, their land is a land of mountain and valleys that drinks rain from heaven.
11ನೇ ವಾಕ್ಯದಲ್ಲಿ ಆ ದೇಶವು ಬೆಟ್ಟಗಳು ತಗ್ಗುಗಳಿಂದ ಕೂಡಿದೆ ಮತ್ತು ಮಳೆಯನ್ನು ತರುತ್ತದೆ ಎಂದು ಬರೆಯಲಾಗಿದೆ.
The eyes of the Lord is upon the land continuously,
ಕರ್ತನು ನಿರಂತರವಾಗಿ ಈ ದೇಶದ ಮೇಲೆ ದೃಷ್ಟಿ ಇಟ್ಟಿರುತ್ತಾನೆ.
from the beginning of the year to the end of the year.
ವರ್ಷದ ಪ್ರಾರಂಭ ಮೊದಲುಗೊಂಡು ಕೊನೆಯವರೆಗೂ ಆತನು ನೋಡಿಕೊಳ್ಳುತ್ತಾನೆ.
That much the Lord cared for his people.
ಕರ್ತನು ಅಷ್ಟಾಗಿ ತನ್ನ ಜನರನ್ನು ಕಾಳಜಿ ವಹಿಸುತ್ತಾನೆ.
Likewise, the Lord showed a vision to my father, Brother Dhinakaran,
ನನ್ನ ತಂದೆ ಸಹೋದರ ದಿನಕರನವರಿಗೆ ಒಂದು ದರ್ಶನ ದೇವರು ತೋರಿಸಿದ ಹಾಗೆಯೇ
about a land which we should possess.
ನಾವು ತೆಗೆದುಕೊಳ್ಳಲಿರುವ ಒಂದು ಭೂಮಿಯ ಕುರಿತಾಗಿ ಇದಾಗಿದೆ.
He showed a land in Coimbatore in Karunya.
ಕೊಯಂಬತ್ತೂರಿನಲ್ಲಿ ಒಂದು ಭೂಮಿಯನ್ನು ಕಾರುಣ್ಯ ನಗರದಲ್ಲಿ ತೋರಿಸಿದನು.
When our father went and looked at it, it is a land flowing with milk and honey.
ನನ್ನ ತಂದೆ ಅಲ್ಲಿ ಹೋಗಿ ನೋಡಿದಾಗ ಅದು ಹಾಲು ಜೇನು ಹರಿಯುವಂತಹ ಒಂದು ಭೂಮಿಯಾಗಿತ್ತು.
It is a land of mountains and valleys.
ಅದು ಬೆಟ್ಟಗಳು ತಗ್ಗುಗಳು ಇರುವಂತಹ ಒಂದು ಭೂಮಿಯಾಗಿತ್ತು
And it is a land the Lord cares for.
ಮತ್ತು ಕರ್ತನು ಕಾಳಜಿ ವಹಿಸುವಂತಹ ಒಂದು ಭೂಮಿ, ಒಂದು ದೇಶದಾಗಿದೆ.
And whatever we sow we reap 100 times.
ನಾವು ಏನೆಲ್ಲ ಅಲ್ಲಿ ಬಿತ್ತುತ್ತೇವೆ, 100ಕ್ಕೆ 100ರಷ್ಟು ಹಿಂದಕ್ಕೆ ಪಡೆಯುತ್ತೇವೆ.
We have started an agriculture course in the engineering college.
ತಾಂತ್ರಿಕ ಕಾಲೇಜಲ್ಲಿ ನಾವು ಕೃಷಿ ಅಧ್ಯಯನ ಕೂಡ ಪ್ರಾರಂಭ ಮಾಡಿದ್ದೇವೆ.
And the students, whichever seed they sow, they reap hundredfold.
ವಿದ್ಯಾರ್ಥಿಗಳು ಯಾವ ಭಾಗದಲ್ಲಿ ಕೂಡ ಅವರು ಬಿತ್ತುವುದಾದರೆ 100ರಷ್ಟು ಅವರು ಹೊಂದುತ್ತಿರುತ್ತಾರೆ.
When the reaping time came, they took us also to look at the harvest.
ಕೊಯ್ಲಿನ ಕಾಲ ಬಂದಾಗ ನಮ್ಮನ್ನು ನೋಡುವುದಕ್ಕೆ ಕರೆದುಕೊಂಡು ಹೋದರು. ಆ ಸುಗ್ಗಿಯನ್ನು ನೋಡುವುದಕ್ಕೆ,
We were so happy to see the produce.
ಆ ಉತ್ಪಾದನೆಯನ್ನು ನೋಡಿ ನಾವು ಬಹಳ ಆನಂದಗೊಂಡೆವು.
When we looked at the plentiful harvest,
ಆ ಸಮೃದ್ಧಿಕರವಾದಂತಹ ಸುಗ್ಗಿಯನ್ನು ನಾವು ನೋಡಿದೆವು.
we really thanked God and made our students also to thank God for the plentiful harvest the Lord had given us.
ಅಲ್ಲಿರುವಂಥ ದೇವರು ಕೊಟ್ಟಂತಹ ಆ ಸಮೃದ್ಧಿಕರವಾದಂಥ ಸುಗ್ಗಿ ರಾಶಿಗಾಗಿ ನಾವು ಮತ್ತು ವಿದ್ಯಾರ್ಥಿಗಳು ದೇವರಿಗೆ ವಂದಿಸಿದೆವು.
When we looked at the field and the produce that the Lord gave us, we were so happy to see that.
ಆ ಭೂಮಿಯನ್ನು ನೋಡಿ ದೇವರು ಕೊಟ್ಟಂಥ ಉತ್ಪಾದನೆ ನೋಡಿದಾಗ ನಮಗೆ ಬಹಳ ಸಂತೋಷ ಉಂಟಾಯಿತು.
We, as the entire student body, knelt down and thanked God for the plentiful harvest.
ನಾವೆಲ್ಲರೂ ಆ ಸಮೃದ್ಧಿಕರವಾದಂತಹ ರಾಶಿಗಾಗಿ, ಸುಗ್ಗಿಗಾಗಿ ಮೊಳಕಾಲೂರಿ ವಿದ್ಯಾರ್ಥಿಗಳೊಂದಿಗೆ ವಂದಿಸಿದೆವು.
Truly, Karunya is a land flowing with milk and honey.
ನಿಜವಾಗಿ ಕಾರುಣ್ಯ ಹಾಲು ಜೇನು ಹರಿಯುವಂತಹ ಒಂದು ಸ್ಥಳವಾಗಿದೆ.
That much the Lord cares for the people of God.
ದೇವ ಜನರನ್ನು ಅಷ್ಟಾಗಿ ಕರ್ತನು ಕಾಳಜಿ ವಹಿಸುತ್ತಾನೆ.
The Lord will care for you also.
ನಿಮಗೂ ಕೂಡ ಕರ್ತನು ಕಾಳಜಿ ವಹಿಸುತ್ತಾನೆ.
As in James 1:17,
ಯಾಕೋಬ 1:17 ಇರುವ ಪ್ರಕಾರ,
the Bible says every good and perfect gift is from above.
ಎಲ್ಲ ಪರಿಪೂರ್ಣ ಒಳ್ಳೆಯ ದಾನಗಳು ಮೇಲಿಂದಲೇ ಬರುವಂಥವುಗಳಾಗಿವೆ ಎಂದು ಹೇಳಲ್ಪಟ್ಟಿದೆ.
Unless the Lord opens His good storehouse of heaven, we will not be blessed.
ಕರ್ತನು ಉತ್ತಮ ಆಕಾಶ ದ್ವಾರಗಳನ್ನು ತೆರೆಯದೇ ಹೋದರೆ ಅದು ನಮಗೆ ಸಿಗುವಂಥದ್ದಲ್ಲ.
He not only blesses us in a worldly way,
ಆತನು ಲೌಕಿಕವಾಗಿ ಮಾತ್ರ ನಮ್ಮನ್ನು ಆಶೀರ್ವಾದ ಮಾಡುವಂಥವನಲ್ಲ.
He wants us to bless us in the heavenly realms with every spiritual blessing in Christ.
ಕ್ರಿಸ್ತನಲ್ಲಿ ಎಲ್ಲ ಆತ್ಮೀಯ ಆಶೀರ್ವಾದಗಳಿಂದ ಆತನು ಪರಲೋಕ ಸ್ಥಾನದಲ್ಲಿ ತುಂಬಿಸುವುದಕ್ಕೆ ಇಷ್ಟಪಡುತ್ತಾನೆ.
The Lord said to Moses,
ಕರ್ತನು ಮೋಶೆಗೆ ಹೇಳುತ್ತಾನೆ,
I will cause all my goodness to pass in front of you.
ನಿನ್ನ ಮುಂದೆ ನನ್ನ ಎಲ್ಲ ಒಳ್ಳೆತನ ಹಾದು ಹೋಗುವಂತೆ ಮಾಡುತ್ತೇನೆ.
When we look at these verses, how much the Lord wants to bless His people.
ಈ ವಾಕ್ಯಗಳನ್ನು ನಾವು ನೋಡುವಾಗ ನಮಗೆ ಅರ್ಥವಾಗುತ್ತದೆ, ದೇವರು ತನ್ನ ಮಕ್ಕಳಿಗೆ ಆಶೀರ್ವಾದ ಮಾಡುವುದಕ್ಕಾಗಿ ಎಷ್ಟಾಗಿ ಬಯಸುತ್ತಾನೆ.
The Lord is very particular to bless all that we have.
ನಿಮಗಿರುವುದೆಲ್ಲವನ್ನೂ ಆಶೀರ್ವಾದ ಮಾಡುವುದಕ್ಕಾಗಿ ಕರ್ತನು ವಿಶೇಷ ಕಾಳಜಿ ವಹಿಸುತ್ತಾನೆ.
He wants to bless us, bless our land, and bless all that we have, and bless us in person also.
ಕರ್ತನು ನಮ್ಮ ಭೂಮಿಯನ್ನು ಆಶೀರ್ವಾದ ಮಾಡುತ್ತಾನೆ, ನಮಗಿರುವುದೆಲ್ಲವನ್ನು ಆಶೀರ್ವಾದ ಮಾಡುತ್ತಾನೆ ಮತ್ತು ವೈಯಕ್ತಿಕವಾಗಿ ಕೂಡ ಆತನು ವಿಶೇಷವಾಗಿ ನಮ್ಮನ್ನು ಆಶೀರ್ವದಿಸುವನು.
For that, He opens His good storehouse of heaven.
ಅದಕ್ಕಾಗಿ ಒಳ್ಳೆಯ ಆಕಾಶದ ದ್ವಾರಗಳನ್ನು ಆತನು ನಮಗೋಸ್ಕರ ತೆರೆಯುತ್ತಾನೆ.
He wants to rain His blessings from heaven
ಪರಲೋಕದಿಂದ ತನ್ನ ಆಶೀರ್ವಾದಗಳ ಮಳೆಯನ್ನು ಸುರಿಸುತ್ತಾನೆ.
so that we will be drenched with His blessings.
ಆತನ ಆಶೀರ್ವಾದದಲ್ಲಿ ನಾವು ಮುಳುಗಿ ಹೋಗುವುದಕ್ಕಾಗಿ
It will happen to you too,
ನಿಮಗೂ ಕೂಡ ಈ ರೀತಿಯೇ ಆಗುವುದು.
because you are His beloved child.
ಯಾಕೆಂದರೆ ನೀವು ಆತನ ಪ್ರಿಯ ಮಗುವಾಗಿದ್ದೀರಿ.
He wants you to enjoy the promise that is given to you today.
ಇಂದು ಕರ್ತನು ಕೊಟ್ಟಂಥ ವಾಗ್ದಾನ ನೀವು ಆನಂದಿಸಬೇಕೆಂದು ಆತನು ಬಯಸುತ್ತಾನೆ.
Father, let your hand come upon your children to bless them today.
ಇಂದು ಕರ್ತನೇ, ನಿನ್ನ ಮಕ್ಕಳ ಮೇಲೆ ನಿನ್ನ ಹಸ್ತವು ಆಶೀರ್ವಾದ ಮಾಡುವುದಕ್ಕಾಗಿ ಬರಲಿ.
Open your good storehouse of heaven
ನಿನ್ನ ಆಕಾಶದ ಒಳ್ಳೆಯ ದ್ವಾರಗಳು ಅವರಿಗಾಗಿ ತೆರೆ.
and pour out your blessings, Lord,
ಅವರ ಮೇಲೆ ನಿನ್ನ ಆಶೀರ್ವಾದಗಳನ್ನು ಸುರಿ.
so that they will not have room enough to hold it even.
ಅವರಲ್ಲಿ ಹಿಡಿಯಲಾಗದಷ್ಟು ಆಶೀರ್ವಾದಗಳನ್ನು ಕೊಡು.
Let your blessings come upon them in a plentiful measure.
ಬಹಳ ಸಮೃದ್ಧಿಕರವಾಗಿ ನಿನ್ನ ಆಶೀರ್ವಾದಗಳು ಅವರ ಮೇಲೆ ಬರಲಿ.
Lord, they are your people whom you care for, Lord.
ಕರ್ತನೇ, ನೀನು ಕಾಳಜಿ ವಹಿಸುವ ಜನರನ್ನು ನೋಡಿಕೋ.
Father, let your eyes be upon them
ಅವರ ಮೇಲೆ ನಿನ್ನ ದೃಷ್ಟಿ ಯಾವಾಗಲೂ ಇರಲಿ.
to bless them in every way, O God.
ಎಲ್ಲ ರೀತಿಯಲ್ಲಿ ಓ ದೇವರೇ, ಅವರನ್ನು ಆಶೀರ್ವದಿಸು.
Spiritually, let them be blessed with all kinds of blessings.
ಎಲ್ಲ ಆಶೀರ್ವಾದಗಳಿಂದ ಆತ್ಮೀಯವಾಗಿ ಆಶೀರ್ವದಿಸಲ್ಪಡಲಿ.
In this world too, let their land be blessed, let their possession be blessed, O God.
ಈ ಲೋಕದಲ್ಲಿ ಅವರ ಭೂಮಿ, ಅವರಿಗಿರುವ ಎಲ್ಲ ಸ್ವತ್ತನ್ನು ಆಶೀರ್ವಾದ ಮಾಡು.
Out of their abundance, let them give to others, Lord.
ಕರ್ತನೆ, ಅವರಿಗಿರುವ ಸಮೃದ್ಧಿಯಲ್ಲಿ ಅವರು ಬೇರೆಯವರಿಗೆ ಕೊಡಲಿ ಕರ್ತನೆ.
Let their cups overflow
ಕರ್ತನೆ, ಅವರ ಪಾತ್ರೆಯು ತುಂಬಿ ತುಳುಕಲಿ
to bless other people.
ಬೇರೆ ಜನರನ್ನು ಆಶೀರ್ವಾದ ಮಾಡುವುದಕ್ಕಾಗಿ.
Father, let your tremendous anointing come upon them, Lord.
ಕರ್ತನೆ, ನಿನ್ನ ಅದ್ಭುತ ಅಭಿಷೇಕ ಅವರ ಮೇಲೆ ಇಳಿದು ಬರಲಿ.
Fill them with all the gifts of the Holy Spirit.
ಪವಿತ್ರಾತ್ಮನ ಎಲ್ಲ ವರಗಳಿಂದ ಅವರನ್ನು ತುಂಬಿಸು.
Let heaven come down.
ಪರಲೋಕ ಕೆಳಗಿಳಿದು ಬರಲಿ,
Lord, let blessings come down.
ಆಶೀರ್ವಾದಗಳು ಕೆಳಗಿಳಿದು ಬರಲಿ.
Let them be increased in their blessings.
ದೇವರೇ, ಅವರ ಆಶೀರ್ವಾದಗಳಲ್ಲಿ ಅವರು ಹೆಚ್ಚಾಗಲಿ.
Let the increase be upon them, Lord.
ಕರ್ತನೆ, ಹೆಚ್ಚಿಸುವಿಕೆ ಅವರ ಮೇಲೆ ಇರಲಿ.
Father, let them see the riches more and more in the days to come.
ಮುಂದಿನ ದಿನಗಳಲ್ಲಿ ತಂದೆಯೇ, ಅವರು ಇನ್ನೂ ಹೆಚ್ಚಿನ ಅಧಿಕ ಐಶ್ವರ್ಯ ಕಾಣುವಂತೆ ಮಾಡು.
Thank you for your hand is coming upon them to take them to the next level.
ಇನ್ನೊಂದು ಕ್ಷೇತ್ರಕ್ಕೆ ಅವರನ್ನು ಮೇಲೊಯ್ಯುವುದಕ್ಕಾಗಿ ನಿನ್ನ ಹಸ್ತ ಅವರ ಮೇಲೆ ಬರುವುದಕ್ಕಾಗಿ ನಿಮಗೆ ವಂದಿಸುತ್ತೇನೆ.
Thank you, Lord, for you are giving them new plans,
ವಂದನೆಗಳು ಕರ್ತನೆ, ಹೊಸ ಯೋಜನೆಗಳು ಅವರಿಗಾಗಿ ಕೊಡುವುದಕ್ಕಾಗಿ, ಹೊಸ ಆವಿಷ್ಕಾರಗಳು,
new inventions, new researchers, new things are coming up.
ಹೊಸ ಸಂಶೋಧನೆಗಳು, ಹೊಸ ಕಾರ್ಯಗಳು ಏಳುತ್ತಿವೆ.
Dear friends, take it from the hand of God
ಪ್ರಿಯ ಸ್ನೇಹಿತರೆ, ದೇವರ ಹಸ್ತದಿಂದ ಅದನ್ನು ತೆಗೆದುಕೊಳ್ಳಿರಿ,
and be prosperous.
ಅಭಿವೃದ್ಧಿಗೊಳ್ಳಿರಿ
In Jesus' name.
ಯೇಸುವಿನ ನಾಮದಲ್ಲಿ.
Amen.
Amen.
God bless you, dear friend.
ಪ್ರಿಯ ಸ್ನೇಹಿತರೆ, ದೇವರು ನಿಮ್ಮನ್ನು ಆಶೀರ್ವದಿಸಲಿ.
Dear friends, please bless Jesus Calls ministry with your offering.
ಪ್ರಿಯ ಸ್ನೇಹಿತರೆ, ದಯವಿಟ್ಟು ನಿಮ್ಮ ಕಾಣಿಕೆಯ ಮೂಲಕ ಯೇಸು ಕರೆಯುತ್ತಾನೆ ಸೇವೆಯನ್ನು ಆಶೀರ್ವದಿಸಿರಿ.
When you give, it will be given back to you hundredfold times.
ನೀವು ಕೊಡುವಾಗ 100ರಷ್ಟು ನಿಮಗೆ ದೇವರು ಹಿಂತಿರುಗಿ ಕೊಡುವನು.
By giving your offerings, you will be helping us to wipe away the tears of the broken-hearted people.
ನಿಮ್ಮ ಕಾಣಿಕೆಯ ಮೂಲಕ ನಾವು ಮುರಿದ ಜನರ ಕಣ್ಣೀರು ಒರೆಸುವುದಕ್ಕಾಗಿ ನೀವು ಅದರ ಮೂಲಕವಾಗಿ ನಮಗೆ ಸಹಾಯ ಮಾಡುತ್ತಿದ್ದೀರಿ.
Help us to travel to many more places in the days to come.
ಮುಂದಿನ ದಿನಗಳಲ್ಲಿ ಅನೇಕ ಸ್ಥಳಗಳಿಗೆ ನಾವು ಪ್ರಯಾಣ ಮಾಡುವುದಕ್ಕೆ ನಮಗಾಗಿ ಸಹಾಯ ಮಾಡಿರಿ.
Let us all together rise up and build the kingdom of God.
ನಾವೆಲ್ಲರೂ ಎದ್ದು ದೇವರ ರಾಜ್ಯವನ್ನು ಕಟ್ಟೋಣ.
God bless you.